ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತೇನಪ್ಪ ವಿಶೇಷ ಅಂತಂದರೆ ನನ್ನ ತಮ್ಮನ ಹುಟ್ಟುಹಬ್ಬ. ನೋಡಿ, ಇವಾಗ ಬರ್ತಾ ಇದ್ದಾನೆ ಒಳಗಡೆ. ಸರ್ಪ್ರೈಸ್! ಬರ್ರಿ, welcome, happy birthday to you. ಇದ್ಯಾ ನಿಮ್ಮ ಟೀಚರ್ ಕೊಟ್ಲ ಗಿಫ್ಟ್? ಇದನ್ನ ಟೀಚರ್ ಕೊಟ್ಲ ನಿಮ್ಮ ಟೀಚರ್ ಗಿಫ್ಟ?
ಏನದ?
ಈಗ ಹಾಕೊಂಡಿಲ್ಲ? ಆ?
ಇಲ್ಲ.
ಮತ್ತೆ ಯಾರು ಕೊಟ್ರ?
ಸುಮ್ಮ ತೊಗೊಂಡಿದ್ದೆ ಮೊನ್ನೆ.
ಎಲ್ಲಿ ತೊಗೊಂಡಿದ್ದೆ?
ಇಲ್ಲ.
ಕಾಲೇಜ್ಗೆ ಹೋಗಿದ್ದೆ ಇಲ್ಲ? ಪೇಪರ್ ಇತ್ತಲ್ಲ?
ನಾಳೆ ಐತೆ.
ಹಾಂ.
ನಾಳೆ ಐತೆ, ನಾಳೆ.
ಮತ್ತು ಈಗ ಎಲ್ಲಿ ಇದಕ್ಕೆ ಹೋಗಿದ್ದೇನ ಕೆಲ್ಸಕ್ಕೆ?
ಇಲ್ಲ, ಮುಂಜಾನೆ ಮುಂಜಾನೆ ಮುಗಿಸ್ಕೊಂಡಿದ್ದೆ.
ಹಾಂ,
ಸ್ವಲ್ಪ ಹೋಗಿದ್ದೆ.
ರಾಯರಿಗೆ ಹೋಗಿ ಬಂದು ಬರ್ಬೇಕಲ್ಲ.
ಯಾರು ಇಲ್ಲೇ ಅಕ್ಕ ಬಂದಿಲ್ಲ.
ಇನ್ನೂ ಹೋಗಿಲ್ಲ ರಾಯರಿಗೆ?
ಇಲ್ಲೇ ಐತೆ ಬೃಂದಾವನ.
ಇಲ್ಲ, ಮನ್ಯಾಗ ಐತದ ಬಂದ ದೇವ್ರ ಗುಡಿ ಹೋಗಲ್ದೇವ್. ರಾಯರ ಬೃಂದಾವನ ಮನ್ಯಾಗ ಐತದ ಬಂದೆ.
ಹ್ಞೂ.
ಎಷ್ಟು ಇದಕ್ಕೆ ಶರ್ಟಿಗೆ?
ನಿಮಿಷ.
ಎಲ್ಲಿ ತೊಗೊಂಡೆ?
ನಮ್ಮ ಬಡವರ ಬಂದು KR ಇದು ಮೆಜೆಸ್ಟಿಕ್ ಅಂಡರ್ಗ್ರೌಂಡ್.
ಹಾಂ.
ವಾಸ್ ಸೌಂಡ್ ಯಾಕೆ ಕಮ್ಮಿ ಇಟ್ಟೀನಿ?
ಸೌಂಡ ನಾನು ಕಮ್ಮಿ ಇಟ್ಟನ. ಮತ್ತೇನು ವಿಶೇಷ ಆತು ಇವತ್ತು?
ಏನಿಲ್ಲಪ್ಪ.
ದೇವ್ರಿಗೆ ಹೋಗಿದ್ದೆ ಎಲ್ಲ?
ಆಂಜನೇಯಗೆ ಹೋಗಿದ್ನಿ.
ಹ್ಞೂ.
ಇಲ್ಲ, ಪ್ರಸಾದ ತಿಂದು ಬನ್ನಿ.
ಹ್ಞೂ, ಹಾಸ್ಟೆಲ್ನಾಗ ಏನಂದ್ರು ಹುಡುಗರು?
ಇಲ್ಲ, ಮುಂಜಾನೆ ಏನು ಆಂಜನೇಯ ಸ್ವಾಮಿ ಪ್ರಸಾದ ಕೊಟ್ಟಾರ ನೋಡ.
ಹ್ಞೂ.
ಅದ್ರಿಂದ ಇನ್ನತನ.
ಈಗ ಮತ್ತೆ ನಿಂದು ಇವತ್ತು ಕಾಲೇಜು ಇಲ್ಲ, ಪೇಪರು ಇಲ್ಲ, ಮತ್ತೆ ಏನು ಮಾಡಿ ಚಂತನ?
ನೋಡ, ಮುಂಜಾನೆ ಹಿಡ್ದ ಮಧ್ಯಾಹ್ನ ತನಕ ಕೆಲ್ಸಕ್ಕೆ ಹೋಗಿದ್ನೆ.
ಇಲ್ಲ ಅಂತ ಹೇಳಿದ್ಲ ಮತ್ತೆ ಆಗಲೇ.
ಅದ ಮುಂಜಾನೆ ಹಿಡ್ದು ಸಂಜೆ ತನಕ ಅಂದ್ರೆ 3 ತನಕ.
ಹ್ಞೂ.
ಮತ್ತು ಅದಾದ್ಮೇಲೆ ಬನ್ನಿ ಬಂದ ನಮ್ಮ ಹುಡುಗರು ಹೊರಗೆ ಹೋಗ್ಬಾರ ಅಂದ್ರೆ ಹೋದ್ವಿ.
ಹ್ಞೂ. ಹ್ಞೂ.
ಅಲ್ಲೇ ತಿರ್ಗಾಡಿ ತಿರ್ಗಾಡಿ ಈಗ ಬನ್ನಿ.
ಹ್ಞೂ. ಎಲ್ಲೆಟ್ಟು ಇಲ್ಲೆಟ್ಟು ಎಲ್ಲಿ ತಿರ್ಗಾಡ್ದೆ? ಮೆಜೆಸ್ಟಿಕ್ ಹೋಗಿದ್ದೇನೆ ಯಾವಾಗ?
ಏ, ಇವತ್ತಿಲ್ಪ.
ಹಾಂ.
ಮೊನ್ನೆ ಹೋಗಿದ್ನಿ ತರಾಕ್. ಸುಮ್ಮ ಹೋಗಿದ್ದೀವಿ ಒಂದು ನಮ್ಮ ದೋಸ್ತನ ಜೊತೆ.
ಹಾಂ.
ಅವಾಗ ಇದನ್ನ ತೊಗೊಂಡ್ಬಂದೆ.
ಹ್ಞೂ ಹ್ಞೂ.
ಚೆನ್ನಾಗಿ.
ಎಷ್ಟು ಅದಕ್ಕೆ?
ಇದಕ್ಕೆ ಈ 200.
ಚಲೋ ಐತ್ ಬಿಡು ಅಂದರು, ಕ್ವಾಲಿಟಿ ಮನ್ಗಂಡೈತಿ.
ಒಂದು ವರ್ಷ.
ಹೌದು, ಮತ್ತು ಬಡ್ರು ಮಿಡ್ಲ್ ಕ್ಲಾಸ್ ಜನರ ಅದಕ್ಕೆ ಕ್ಯಾಲ್ಕುಲೇಷನ್.
ಯಪ್ಪ.
ಮಂಗ್ಯನ ಗತಿ ಹೆಂಗೆ ಯಾಕೆ ಮಾಡಕತ್ತಿ? ಊಟ ಮಾಡಿ ಹೋಗಿ ಮತ್ತೆ. ಕಣ್ಣ ಹನಿಯಾಯ.
ನಾನೇಕೆ ಇರಲಿ?
ನೀ ನನ್ನ ಕೊಳ್ಳ ಹಾಕೋಬೇಕಂತ ಕೈಯಾಗ ಹಾಕೋಬಾರ್ದು.
ಸರಿ, ನಮ್ದು ತಮ್ಮ ತಲೆ ತಗೊಂಡು.
ಹಾಂ.
ನಮ್ಮ ಹಾಸ್ಟೆಲ್ದಾಗ ಫುಲ್ ಬಿಸಿನೀರು ಕಾಯ್ಬೇಕಾಗೈತಿ.
ಕಾಯಿಲ್ ಒಯ್ದಿಲ್ಲ ಮತ್ತು?
ಕಾಯಿಲ್ ಹಾಕಿದ್ನಿ ಕರೆ.
ಹಾಂ.
ಲೇಟ್ ಆಗತ್ತೈತಿ, ತಡ ಮಾಡಿ ಎದ್ದಿದ್ನಿ.
ತಲೆ ತಗೊಳ್ಳನ?
ತಕೊಂಡಿ ತಣ್ಣೀರ್ಲೆ ಎಣ್ಣೆ.
ತಲೆ ಅಟ್ಟ ತಕೋ ಅಂತ ಹೇಳಿದ್ಲನ?
ಹ್ಞೂ, ಎಣ್ಣೆ ಹಚ್ಕೊಂಡು.
ಹುಟ್ಟು ಹಬ್ಬದ ಶುಭಾಶಯಗಳು ಹೇಳಿಲ್ಲ ಆಕೆ?
ಸ್ವಾಮಿ ಹೇಳಂದ, ವಿಶ್ ಮಾಡಂದ.
ಹಾಂ.
ಯಾಕೆ ಮಾಡೋಣ, ಏ ನಾ ಎಲ್ಲ ಮನಸ್ಸಿನಾಗ ಮಾಡಿರ್ತೀನಿ ನಾನು.
ಅಂದ್ಲನ? ಹುಟ್ಟು ಹಬ್ಬದ ಶುಭಾಶಯಗಳು ಮಗನೇ ಅಂತ ಮಾಡ್ಬೇಕಲ್ಲ.
ಈಗ ಅಪ್ಪ ಅದು ಬರತ್ತಾರ.
ಆ.
ಅಪ್ಪ ಬರತಾನ.
ಹಾಂ. ಎಲ್ಲಿ?
ಇಲ್ಲೇ ಬೆಂಗಳೂರು.
ಈಗ ಎದಕ್ಕೆ ಬರತ್ತಾನವ?
ಅಲ್ಲಿ ಶಿವನ ಒಂದು ಮನೆ ತಗೊಳಂತ ಒಂದು ಸಾಮಾನು ತರತ್ತಾರ ಬ ಗಾಡ್ಯಾಗ.
ಹಾಂ.
ಅದನ್ನ ಹಾಕೊಂಡ್ ಬರತ್ತಾರ.
ಸಾಮಾನು ಹಾಕೊಂಡು ಹೋಗಕ್ಕೆ?
ಸಾಮಾನ ಆ ಕಡೆದು ಇಲ್ಲಿ ತೊಗೊಂಬರತ್ತಾರ.
ಯಾರ ಕಡೆಗ?
ಅಲ್ಲೇ ಊರಂದ ಒಬ್ರದ್ದು.
ಶಿವ ಅಣ್ಣ ಅಂದ್ರೆ ಯಾರು?
ಹಾಂ, ಈಚ ಕಡೆ ನನ್ನ ಯಾರ ಶಿವನ.
ಹ್ಞೂ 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 ಯಾವ ಗಾಡಿ ತೊಗೊಂಬರತ್ತ ನೀವು?
ಬೊಲೋರ.
ಹೊಡ್ಯಾಕ ಬರ್ತೀರಿ ಅವನಿಗೆ?
ಬೊಲೋರ ಗಾಡಿ ಹಾಕ್ರಲ್ಲ ಅವನು.
ಏ ಅಪ್ಪ, ಕಣ್ಣು ಕಾಣಂಗಿಲ್ಲತ್ಲ ಮತ್ತು ನೆಟ್ಟಗೆ ಅವನಿಗೆ.
ಅದೇ ಸಣ್ಣ ಬರ್ತಾನ.
ಮೊದಲು ಇಲ್ಲಿ ಸಿಕ್ಕಾಪಟ್ಟೆ ಇದನ್ನ ಇಟ್ಟು ತುರಿಯೋದಕ್ಕೆ ಬರಾಕತ್ತಾನ ಮಂಡ, ಕಣ್ಣು ಕಾಣ್ಲಿಕ್ಕೆ ಅದೇನು ಡ್ರೈವಿಂಗ್ ಐತಿ. ಮತ್ತು ನಿಮ್ಮ ಟೀಚರ್ ಏನು ವಿಶ್ ಮಾಡಲಿಲ್ಲ? ನೀ ಕಾಲೇಜ್ಗೆ ಹೋಗಿಲ್ಲ? ಎಷ್ಟು ಮುಗ್ದು ಈಗ ಎಕ್ಸಾಮ್?
ನಮ್ಮ ಟೀಚರ್ ಫಸ್ಟ್ ಕೆರವು ಆಡಿಸ್ತಾಳ.
ಎಷ್ಟು ಮುಗ್ದು ಈಗ ಎಕ್ಸಾಮ?
ಎಕ್ಸಾಮ ಎರಡು ಮುಗಿದು, ನಾಳೆ ಮೂರನೇದು ಎಕನಾಮಿಕ್ಸ್.
ಹ್ಞೂ ಹ್ಞೂ.
ಇಲ್ಲಿ ನೋಡ್ಬಾ, ಇಲ್ಲಿ ಕರೆಕ್ಟ್ ಐತಲ್ಲ.
Happy birthday to you, happy birthday to you, happy birthday to you Sidriya.
Happy birthday to you, happy birthday to you, birthday to you Siddu. ಪಟ್ನ ನೀರು.
ಇಲ್ಲ, ಕಟ್ ಮಾಡ.
ಕಟ್ ಆತ.
ಫಸ್ಟ್ ತಿನ್ ನೀನ.
ಯಾವಾಯ್ತು ತಮ್ಮ ತಿನ್ಸು.
ನೀನ ತಿನ್ನು ಒಂದು ಬೈಟ್.
ನಿಮ್ಮ ನಾನು ಲಾಸ್ಟಿಗೆ ಹೋಗೋಣ.
ಎಷ್ಟು ಸ್ವೀಟ್ ಐತಿ ಏ.
ಹ್ಞೂ ಹ್ಞೂ ನಿಂದ್ರಿ ಸರ, ಅಲ್ಲೇ ನಿಂದ್ರಿ ಬಾಜು. ಏ ನೀವು ಕೊಡಕೋ ಕೇಕ.
ಅಷ್ಟು ವರ್ಷ ಬರ ಸ್ವಲ್ಪ ಇಷ್ಟೇ.
ಅವು ಬಿಜಾಪುರದ ಅದಾರ ರೀ.
ನೀನು ಹೋಗ, ನಾ ಮಾಡ್ತೀನಿ. ಇಬ್ರು
ಗಪ್ಪ ಒಂದು ನಿಮಿಷ, ಒಂದು ನಿಮಿಷ ಗಪ್ಪ, ಮುಗಿಲ್ಲ ಅದು.
ಫೋಟೋ ತೆಗಿಯಕ್ಕ.
ಫೋಟೋ ತೆಗಿತಾನೆ.
ಇಬ್ರು ಹೋಗ, ಅದ್ರಾಗ ಬರ್ತಾವ, ಫೋಟೋ ಹೊಡಿತಾನ.
ಆಮೇಲೆ ಚಂದಂಗೆ ನಿಂದ್ರಿ ಇಬ್ರು ಆಜು ಬಾಜು ನಿಂದ್ರಿ, ಫೋಟೋ ಹೊಡಿತೀನಿ ಈಗ. ಹಾಂ sir, sir black and white ಯಾರು ಚಂದ ಬರ್ತಾವ ಈಗ.
ಚಂದ ಬರತ್ತಾವ. ನೀನು ಹೋಗ, ನೀವು ಮೂರು ಮಂದಿ ನಿಂದ್ರಿ.
ಹಾಂ ತೆಗಿ ಬಾ.
ಅಕ್ಕ ನಂದ್ರಾಗ ತೆಗಿ.
ಇದ್ರಾಗ ಅದ ಬಿಡ್ತೀನಿ ಹೋಗೋಣ.
ಗೊತ್ತಾನೆ.
ಹ್ಞೂ
ಹಾಂ ಇದು ಚೆರಿ ತಿನ್ಸ್ಬಿಡು ಸಾಕು. ಕಿರಿಯರ್ ಬೇಡ, ಬರೀ ಚೆರಿ ಅಂತ ಕೈಲಿ.
ಅವನು ಮೂಗಿನ ಮ್ಯಾಗ ಒಂದು ಚೆರಿ, ಅವನು ಮೂಗಿನ ಮ್ಯಾಗ ಇಡ್ರಿ ಚೆರಿ.
ಏಯ್
ಸೇಮ ಟೆಡ್ಡಿ ಬರ್ಗತೆ ಕಾಂತಾನ. ಹಾಂ,
ಸರಿ ಸರ ಬರ್ರಿ, ಸರಿ ನಿಂದ್ರ ಫೋಟೋ ಕೊಂಡು
ಮೂರು ಮಂದಿ ನಿಂದ್ರಿ,
ಈ ಫೋಟೋ ಹೊಡಿ.
ಫೋಟೋ ಹೊಡ್ಯತ್ನ. ಕೆಳಗೆ ಕೇಕ ಬರಲ್ಲ,
ಕೇಕ್ ಬೇಡ.
ಕೇಕ್ ಬೇಡ.
ಹ್ಞೂ
ಹ್ಞೂ ಮಸ್ತ್ ಬರತ್ತ ಫೋಟೋ. ಹುಟ್ಟುಹಬ್ಬದ ಶುಭಾಶಯಗಳು ತಮ್ಮ, God bless you.
thank you thank you.
ಮಾತು
ಗೊತ್ತಾಗಿಲ್ಲ ನನಗೆ.
ಗೊತ್ತಾಗಿಲ್ಲ, ಸರ್ಪ್ರೈಸ್ ಆತಿ.
ಹಾ, ನಾ ಹಿಂದಾಡ್ ಮಾಮೂರ ನೋಡ್ತೀನಿ ಆ ಕಡೆ ಕಡೆ. ಹಾ, ಆಗ ಗೊತ್ತಾತು ನನಗೆ.
ಮತ್ತು 2025 ನಿನಗೆ ಒಳ್ಳೇದು ಮಾಡಲಿ, ಚೆನ್ನಾಗಿ ಎಕ್ಸಾಮ್ ಬರೀ, ಏನ ಕೆಲಸ ಮಾಡು, ದುಡ್ಡು ಮಾಡು, ದೊಡ್ಡ ಮಟ್ಟಕ್ಕೆ ಬಾ, ಏನ ಮಂಡ ಮಂಡ ಏನೂ ಮಾಡಬೇಡ, ಒಳ್ಳೆ ದಾರಿಗೊಳಗೆ ಹೋಗು.
Thank you thank you, ನಿಮ್ಮ ಆಶೀರ್ವಾದ ಇದೆ. ಹ್ಞೂ.
ಹೇಳ್ತೀನಿಲ್ಲ, ಗೊತ್ತೈತೆ ಕಾಮನ್ ಎಲ್ಲ.
ಸೂಪರ್ ಮಾತಾಡ್ತ ಹೇಳ.
ತಥಾಸ್ತು. ಹಾಂ, thank you. ಕರೆ ನಿನಗೆ ಒಂಚೂರು ಡೌಟ್ ಬಂದಿಲ್ಲ?
ಹಾಂ, ಹೆಂಗೆ ಆಕೈತಿ ಹೇಳು.
ಕರೆ ಹೇಳ, ಹೆಂಗೆ?
ನಾ ಒಮ್ಮೆ ಬನ್ಯಾ ಹೋಗಿ ಮಾಮ ಹೇಳೋಕ್ಕಿಲ್ಲ, ಹಂಗೆ ಹೋಗಿ ಏನಾರ ರಾಯಚೂರು ಹೋಗ್ತೈತಿ ನಾ ಹೋಗಿ ಹಿಂದಾಗಡೆ ನೀನು ನೋಡೋಟಿಗೆ ಹಂಗೆ ಇವ್ರು ಸರ್ಗಳು ಕರ್ಕೊಂಬರಾಕ ಹೋಗ್ಯಾರಂದು.
ಹಾಂ ಹ್ಞೂ
ಮತ್ತು ಅದು ಡೌಟ್ ಬರ್ಲಿ. ಮತ್ತು ಹಿಂದಾಗಡೆ ಸೈಕಲ್ ಅಂದ್ರೆ ಸೈಕಲ್ ಎಲ್ಲ ಫೋನ್ ಕಾಣ.
ಒಯ್ದ್ರು ಒಯ್ದಿರ್ಬೇಕಂದೇನ?
ಹ್ಞೂ.
ಖುಷಿ ಆತಿಲ್ಲ ಒಟ್ಟ? Happiness is more important.